Hi friends, welcome Asha YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಕೆಲ್ಸಕ್ಕೆ ಹೋಗಿದ್ದೆ, ಬಂದೆ. ನೋಡಿ, ಟೈಮ್ ಆಲೇ ಏಳುವರೆ ಆಗೋಯ್ತು. ಅಡುಗೆ ಮಾಡಬೇಕು, ಹೊಟ್ಟೆ ಹಶ್ವಾಗ್ತೈತೆ. ಬೆಳಗ್ಗೆ ಪಲಾವ್ ಮಾಡಿದ್ದೆ, ಪಲಾವ್ ತಿಂದೆ ಬೆಳಗ್ಗೆ. ಮಧ್ಯಾಹ್ನ ಪಲಾವ್ ತಿಂದಿದ್ದು ಏನು ಹೊಟ್ಟೆ ತುಂಬಿಲ್ಲ, ಅದಕ್ಕೆ ತೊಗರಿಕಾಯಿ ತೊಗೊಂಬಂದಿದ್ದೆ. ನಮ್ಮ ಕಡೆ ಕೆ ಜಿ ಅರವತ್ತು ರೂಪಾಯಿ, ನಿಮ್ಮ ಕಡೆ ಎಲ್ಲ ಎಷ್ಟೋ ಗೊತ್ತಿಲ್ಲ. ಚೆನ್ನಾಗಿರುತ್ತೆ ತೊಗರಿಕಾಯಿ ಸಾಂಬಾರು, ಸೂಪರಾಗಿರುತ್ತೆ. ಮುದ್ದೆ ಮಾಡಿ ಹುಳಿ ಸಾರು ಮಾಡಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಉಪ್ಸಾರು ಮಾಡೋಕೆ ಇಷ್ಟ, ನನ್ನ ಮಗಳು ತಿನ್ನಲ್ಲ, ಅದಕ್ಕೆ ಮಾಡಲ್ಲ. ಉಪ್ಸಾರು, ಸಾರಿ, ಹುಳಿ ಸಾರು ಮಾಡಿ ಮುದ್ದೆ ಮಾಡಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಆ ಸಾಂಬಾರು ಹೆಂಗೆ ಮಾಡೋದಂತ ತೋರಿಸಿ, ನಮ್ಮ ಕಡೆ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮೀನು ಸಾರು ಇದ್ದಂಗೆ ಇರುತ್ತೆ ಫ್ರೆಂಡ್, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಮೀನು ಮೀನು ಸಾರು ಹೆಂಗಿರುತ್ತೆ ಹಂಗೆ ಇರುತ್ತೆ. ತೋರಿಸ್ತೀನಿ ನಾನು ವೀಡಿಯೋ ಮಾಡುವಾಗ ಸಾಂಬಾರು. ತೊಗರಿಕಾಯಿ ನೋಡಿ, ಕಾಳೆಲ್ಲ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ, ಇಷ್ಟು ಕಾಸು ಸುಲಿದಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ, ದಪ್ಪ ದಪ್ಪ ಕಾಯಿ ತೊಗರಿಕಾಯಿ ಎಲ್ಲ ಚೆನ್ನಾಗಿತ್ತು, ಬಂತಿದೆ, ಸೂಪರಾಗಿದೆ. ಅದಕ್ಕೆ ಹುಳಿ ಸಾರು ಮಾಡಿ ಮುದ್ದೆ ಮಾಡಿ ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ಸಾಂಬಾರು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನಾನು, ಓಕೆನಾ? ಹಸಿ ಕಾಳುಗಳು ತಿನ್ನೋದೇ ಒಂದು ಚೆಂದ ಅಲ್ಲ ಫ್ರೆಂಡ್. ಈ ಸೀಸನಲ್ಲಿ ಈ ಈ ಟೈಮಲ್ಲಿ ಈ ತರಕಾರಿ ಸಾರು, ಈ ಬೇಳೆ ಸಾರೆಲ್ಲ ತಿನ್ನೋಕ್ಕೆ ಊಟ ಒಳಕ್ಕೆ ಹೋಗಲ್ಲ, ಅಷ್ಟು ಬೇಜಾರಾಗುತ್ತೆ. ಅದ್ರ ಜೊತೆಗೆ ನೋಡಿ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹೆಚ್ಕೊಂಡು ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಒಂದೆರಡು ವಿಷಲ್ ಬಂದರೆ ಸಾಕು, ಜಾಸ್ತಿ ಹಾಕಬಾರ್ದು. ಆಮೇಲೆ ನೋಡಿ ಈ ಥರ ಹಸಿ ಕರಿಬೇವನ್ನ ಬೇಯಕ್ಕೆ ಹಾಕ್ರಿ ಒಗ್ಗರಣೆಗೆ. ಆಮೇಲೆ ಒಂದೆರಡು ಹಾಕ್ರಿ, ಫಸ್ಟು ಈ ಕಾಳು ಜೊತೆಗೆ ಬೇಯಕ್ಕೆ ಹಾಕ್ರಿ. ನಿಜವಾಗ್ಲೂ ಮನೆಯೆಲ್ಲ ಘಮ ಘಮ ಅನ್ನೋ ಅದ್ರ ಜೊತೆಗೆ ನೋಡಿ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಬಿಟ್ಟು ಹಂಗೆ ಹಾಕಿ ಬೇಯುವಾಗ ಎಷ್ಟು ಚೆನ್ನಾಗಿ ಸಾರು ಘಮ ಘಮ ಅಂತ ಬರುತ್ತೆ ಗೊತ್ತಾ. ಆಮೇಲೆ ಟೊಮೊಟೊನೂ ಒಂದು ನಾಲ್ಕು ಟೊಮೊಟೊ, ನಾಲ್ಕು ಬೇಡ ಒಂದು ಮೂರು ಟೊಮೊಟೊ ಬೇಯಕ್ಕೆ ಹಾಕಬೇಕು. ಕುಯ್ದ್ಬಿಟ್ಟು ಹಾಕ್ಕೊಳ್ಳಿ ಫ್ರೆಂಡ್, ಅದ್ರೊಳಗೆಲ್ಲ ಹುಳ ಇರುತ್ತೆ, ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಗೊತ್ತೇ ಆಗಲ್ಲ, ಮೇಲೆ ಚೆನ್ನಾಗಿರುತ್ತೆ ಒಳಗಡೆ ಹುಳ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಅದನ್ನು ಕುಯ್ದ್ಬಿಟ್ಟು ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಹುಳ ಇದೆಯಾ ಇಲ್ವ ಅಂದ್ಬಿಟ್ಟು. ಯಾ ನಿಜವಾಗ್ಲೂ ಹಂಗೆ ಮಾತ್ರ ಹಾಕ್ಬೇಡಿ, ನನಗೆ ಎಷ್ಟೊಂದು ಸಲ ಸಿಕ್ಕಿದೆ ಆ ಥರ. ಆವಾಗಿಂದ ನಾನು ಕುಯ್ದ್ಬಿಟ್ಟೇ ಚೆಕ್ ಮಾಡಿಬಿಟ್ಟೆ ಟೊಮೊಟೊ ಬೇಕಾಕೋದು. ಅದ್ರ ಜೊತೆ ಸ್ವಲ್ಪ ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಒಂದೆರಡು ವಿಷಲ್ ಬಂದರೆ ಸಾಕು, ಜಾಸ್ತಿ ಬೇಡ. ಜಾಸ್ತಿ ಬೇಯಿಸಿದ್ರೆ ಕಾಳೆಲ್ಲ ಜಾಸ್ತಿ ಬೆಂದೋಗ್ಬಿಡುತ್ತೆ, ಆಮೇಲೆ ತಿನ್ನೋಕೆ ಚೆನ್ನಾಗಿರಲ್ಲ. ಸ್ವಲ್ಪ ಸ್ವಲ್ಪ ಬೆಂದಿದ್ರೆ ಚೆಂದ ತಿನ್ನೋಕ್ಕೆ ಕಾಳು. ಆಮೇಲೆ ಅದನ್ನು ಬೇಯಕ್ಕಿಟ್ಟೆ, ಒಂದೆರಡು ವಿಷಲ್ ಬಂದು ಬರಲಿ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ, ಆಮೇಲೆ ಬೇಯಿಸ್ಕೊಂಡಿರ್ತೀವಿ ನೋಡಿ ಟೊಮೊಟೊ ಅದು, ಆಮೇಲೆ ಇನ್ನು ಚೂರು ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಚೂರೇ ಚೂರು ಹುಣ್ಸೆಹಣ್ಣು. ಅಂದರೆ ಟೊಮೊಟೊ ಮೂರು ಹಾಕಿರ್ತೀವಲ್ಲ, ಅದೇ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಚೂರೇ ಚೂರು ಹುಳಿ ಸಾಂಬಾರಿಗೆಲ್ಲ ಒಂಚೂರು ಹುಳಿ ಹುಣ್ಸೆಹಣ್ಣು ಹಾಕಿದ್ರೇ ಸಾಂಬಾರಿಗೆ ಟೇಸ್ಟು. ಆಮೇಲೆ ಅದಕ್ಕೆ ಒಂದೇ ಒಂದು ಈರುಳ್ಳಿ, ಸಣ್ಣದಾದರೆ ಎರಡು, ಒಂದು ಮೀಡಿಯಮ್ ಸೈಜ್ ಆದರೆ ಒಂದು ಮೀಡಿಯಮ್ ಸೈಜ್ ತುಂಬ ದಪ್ಪ ಆದರೆ ಒಂದು ಬೇಡ, ಒಂದು ಮುಕ್ಕಾಲು ಭಾಗ ಸಾಕು.
ಅದ್ರ ಜೊತೆಗೆ ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ರುಬ್ಕೋಬೇಕು. ಇವಳು ಆಂಟಿ ನೀವು ಮಾತಾಡಿ ಹಾಯ್ ಫ್ರೆಂಡ್ಸ್ ಅಂತ ಹೇಳಿ, ಹಾಯ್ ಫ್ರೆಂಡ್ಸ್ ಅಂತ ಹೇಳಿ ಆಯ್ಬಿಟ್ಟು ನಾನು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ನಾನು ಮಾತಾಡದೆ ಸೈಲೆಂಟಾಗಿ ಕಾಯಿ ತುರಿತಿದ್ನಲ್ಲ, ಅದಕ್ಕೆ ಆಂಟಿ ಹಾಯ್ ಅನ್ನಿ, ಹಾಯ್ ಅನ್ನಿ, ಮಾತಾಡಿ ಮಾತಾಡಿ, ಹಾಯ್ ಫ್ರೆಂಡ್ಸ್ ಅನ್ನಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ಲು. ಅವಳು ಚಿಪ್ಸ್ ಬೇರೆ ತಂದು ತಿಂತಾಯಿದ್ಲು. ಅದನ್ನು ಆಂಟಿ ನಾನು ತೋರಿಸ್ತೀನಿ, ಚಿಪ್ಸ್ ತಿನ್ನೋ ತೋರಿಸ್ತೀನಿ ಅಂತ ಇದ್ಲು. ಅದಕ್ಕೆ ನನ್ನ ಮಗಳು ತೋರ್ಸಮ್ಮ ಅದನ್ನು ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ತೈತೆ, ತೋರಿಸ್ತಾಯಿದ್ಲು ನೋಡಿ. ಆಮೇಲೆ ಈ ಥರ ಬೆಂದಿರೋ ಟೊಮೊಟೊನ ಎತ್ಕೊಂಡು ಜಾರ್ಗೆ ಹಾಕೋಬೇಕು. ಎಷ್ಟು ಬೇಯಿಸ್ಕೊಂಡಿರ್ತೀವಿ ಅಷ್ಟನ್ನು ಹಾಕೋಬೇಕು. ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ, ಕಾಯಿ, ಆಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು, ಒಂಚೂರೇ ಚೂರು ಹುಣಸೆಹಣ್ಣು, ಆಮೇಲೆ ಮಾಮೂಲಿ ಮನೇಲಿ ಮಾಡಿರ್ತೀವಲ್ಲ ಸಾಂಬಾರು ಪುಡಿ ಅದು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಿಜವಾಗ್ಲೂ ಮೀನು ಸಾರಿನ ಎಷ್ಟು ಮೀನು ಸಾರು ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು ಮಾತ್ರ. ನಾನು ಈ ಸೀಸನ್ ಬಂತು ಅಂದರೆ ನಾನು ಜಾಸ್ತಿ ಮಾಡೋದೇ ಇದು. ಹಸಿ ಕಾಳು ತಿನ್ನಬಾರ್ದು, ಕೈಕಾಲು ಹಿಡ್ಕೊಳ್ಳುತ್ತೆ ಅಂತಾರೆ, ಆದರೂ ಪರವಾಗಿಲ್ಲ ನಾನು ತಿಂತೀನಿ, ಮಾಡ್ತೀನಿ, ನನಗಿಷ್ಟ. ಏನೋ ಹಸಿ ಕಾಳು ಮುಂದೆ ಬೇರೆ ಸಾಂಬಾರೆಲ್ಲ ತಿನ್ನೋಕ್ಕಾಗದೆ ಎಂಥ ನಾನ್ ವೆಜ್ ಸಾಂಬಾರು ತಿನ್ನೋದು ವೇಸ್ಟೇ ಅನಿಸ್ಬಿಡುತ್ತೆ. ಆ ಥರ ಒಂದು ಸ್ವಲ್ಪ ಕಾಯಿ ಸಾಕು, ಜಾಸ್ತಿ ಬೇಡ ನೋಡಿ. ಆ ಥರ ಒಂದೇ ಒಂದು ಈರುಳ್ಳಿ ಸಣ್ಣದು ಮೀಡಿಯಮ್ ಸೈಜು, ಅದಕ್ಕೆ ಸಾಂಬಾರು ಪುಡಿ ಹಾಕಿ ಇಷ್ಟನ್ನು ಹಾಕಿ ರುಬ್ಕೊಂಬಿಟ್ಟು, ಮನೇಲಿ ಮಾಡಿರ್ತೀವಲ್ಲ ಸಾಂಬಾರು ಪುಡಿ, ಅದು ಅಂಗಡಿದೆಲ್ಲ ಚೆನ್ನಾಗಿರಲ್ಲ, ಮನೇಲಿ ಮಾಡಿರೋ ಸಾಂಬಾರು ಪುಡಿನೇ ಹಾಕಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮಿಕ್ಸಿಲಿ ರುಬ್ಕೊಂಡೆ ಚೆನ್ನಾಗಿ ಸಣ್ಣಕ್ಕೆ ಸಣ್ಣಕ್ಕೆ ರುಬ್ಕೊಳ್ಳಿ, ದಪ್ಪ ದಪ್ಪ ಬೇಡ, ಸಣ್ಣಕ್ಕೆ ರುಬ್ಕೊಂಡು ಆಮೇಲೆ ಅದನ್ನು ಸಾಂಬಾರೊಳಗೆ ಹಾಕಬೇಕು. ಸಾಂಬಾರೊಳಗೆ ಹಾಕ್ಬಿಟ್ಟು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು. ಈರುಳ್ಳಿ ಒಗ್ಗರಣೆಗೆ ಹಾಕ್ಬಾರ್ದು, ಅದನ್ನು ಅಷ್ಟೇ ಹಂಗೆ ಹಸಿಗೆ ಹಾಕ್ರಿ. ಆ ಕಾಳು ಬೆಂದಿರುತ್ತೆ ನೋಡಿ, ಆವಾಗ ಲಾಸ್ಟಲ್ಲಿ ಬೆಂದು ಬೇಯಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಹಾಕ್ರಿ. ಎಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಟೇಸ್ಟ್. ನೀವು ಈ ಥರ ಮಾಡಿ ನೋಡಿ, ಈ ಥರ ಮಾಡ್ತಾರೆ ಅಂದ್ಕೋಬೇಡಿ. ಒಗ್ಗರಣೆಗೆ ಹಾಕ್ತಾರೆ ಈರುಳ್ಳಿ, ನಾನು ಒಗ್ಗರಣೆಗೆ ಹಾಕೋದೇ ಇಲ್ಲ. ಈ ಥರ ಹಿಂಗೆ ಖಾರ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಈ ಥರ ಹಾಕ್ತೀನಿ ನೋಡಿ, ಈ ಥರ ಈ ಥರ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು ಅಂತ ಅಂದ್ಬಿಟ್ಟು. ಒಗ್ಗರಣೆಗೆ ಬರೀ ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟೇ ಸಾಕು, ಇನ್ನೇನು ಬೇಡ. ಕೆಲವರು ಬೆಳ್ಳುಳ್ಳಿನೂ ಹಾಕೋಬೋದು, ಅಂದರೆ ನಾನು ಬೆಳ್ಳುಳ್ಳಿಯನ್ನು ಹಾಕಲಿಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ಬೇಯಿಸ್ಬೇಕು. ಇದು ಒಗ್ಗರಣೆ ಹಾಕುವಾಗ ಸ್ವಲ್ಪ ಎಣ್ಣೆ ಇಕ್ಕಿದ್ವಲ್ಲ, ಅದು ಏನು ಮಾಡಿಬಿಡ್ತು, ಬೆಂಕಿ ಸಾಸಿವೆ ಸಿಡಿದಾಗ ಬೆಂಕಿ ಹತ್ಕೊಬಿಡ್ತು. ಅದನ್ನ ನೋಡ್ಬಿಟ್ಟು ನನ್ನ ಮಗಳು ಭಯ ಬಿದ್ಕೊಂಡು ಹಿಂದಕ್ಕೆ ಓಡೋಗ್ಬಿಟ್ಲು, ವೀಡಿಯೋ ಮಾಡ್ತಿದ್ದವಳು. ಅಮ್ಮ ಅಂದ್ಬಿಟ್ಟು ಏನೋ ಹತ್ಕೊಬಿಡ್ತು ಅನ್ನೋ ಥರ ಒಳ್ಳೆ ಹೆದ್ರ್ಕೊಂಡು ಹಿಂದಕ್ಕೆ ಹೊರಟೆ ಹೋಗ್ಬಿಟ್ಲು. ಆಮೇಲೆ ಇವಳು ಆಂಟಿ ನನ್ನ ತೋರಿಸಿ ನನ್ನ ತೋರಿಸಿ, ಯಾಕೆ ನನ್ನ ತೋರಿಸು ನನ್ನ ತೋರಿಸು ಅಂತಿದ್ಲು. ಇವಳೇನೋ ಡ್ಯಾನ್ಸ್ ಬರ್ತದೆ, ಬಿಗ್ ಬಾಸ್ ಬೇರೆ ಬರ್ತಾಯಿತ್ತು, ಅದಕ್ಕೆ ನನ್ನ ತೋರಿಸಿ ನನ್ನ ತೋರಿಸಿ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ ಅಂತ ಅಂದ್ಲು. ಅವಳನ್ನು ತೋರಿಸ್ವಿ. ಆಮೇಲೆ ನೋಡಿ ಈ ಥರ ಒಗ್ಗರಣೆ ಹಾಕಿ ಹಿಂಗೆ ಎದ್ಬಿಡ್ತು. ಅದಕ್ಕೆ ಇಬ್ಬರು ಭಯ ಬಿದ್ಕೊಂಬಿಟ್ರು, ಅಪ್ಪ ಬೆಂಕಿ ಎತ್ಕೊಬಿಡ್ತು ಅಂತಂದ್ಬಿಟ್ಟು. ಆಮೇಲೆ ನಾನು ಅಮ್ಮ ಅಂತಂದ್ಲು ಅವಳೆ, ಏನಿಲ್ಲ ಸುಮ್ಮನೆ ಇರೋದು, ಹಂಗೇನೆ ಸಾಸಿವೆ ಎಣ್ಣೆ ಸಾಸಿವೆ ಹಾಕಿದಾಗ ಅದು ಹಂಗೇನೆ ಎಗರುತ್ತೆ ಅಂತಂದೆ. ನೋಡಿ ಈ ಥರ ಒಗ್ಗರಣೆ ನಿಜವಾಗ್ಲೂ ಈ ಥರ ಮಾಡಿ ಫ್ರೆಂಡ್, ಎಷ್ಟು ಸೂಪರಾಗಿರುತ್ತೆ ಸಾಂಬಾರು. ನನಗೆ ಈಗ ವೀಡಿಯೋ ವಾಯ್ಸ್ ಕೊಡುವಾಗಲೂ ನನಗೆ ಬಾಯಲ್ಲಿ ನೀರು ಬರ್ತೈತೆ. ಒಂದಿನ ಪೂರ್ತಿ ಮೂರು ಟೈಮ್ ಅದನ್ನೇ ಮಾಡ್ಕೊಂಡು ತಿಂದಿದ್ದೀವಿ, ಅಷ್ಟು ಸೂಪರಾಗಿತ್ತು ನೋಡಿ. ಘಮ್ ಅಂತ ಇರುತ್ತೆ ಆ ಕೊತ್ತಂಬರಿ, ಕರಿಬೇವು ಅದೆಲ್ಲ ಹಸಿ ಹಸಿ ಈರುಳ್ಳಿ ಎಲ್ಲ ಹಸಿ ಹಾಕಿರ್ತೀವಲ್ಲ, ಘಮ್ ಅಂತ ಇರುತ್ತೆ ಸಾಂಬಾರು ಮನೆ ತುಂಬ. ನೋಡಿ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮುದ್ದೆ ಮಾಡಿ ಬಿಸಿ ಬಿಸಿ ತಿಂತಾ ಇದ್ದರೆ ಸೂಪರಾಗಿತ್ತೆ. ಮುದ್ದೆ ಮಾಡಿದ್ದೆ, ನನ್ನ ಫೋನ್ ಬೇರೆ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟು ಮುದ್ದೆ ಮಾಡೋದೆಲ್ಲ ತೋರ್ಸೋಕ್ಕಾಗಲೇ ಇಲ್ಲ, ಬರೀ ಇಷ್ಟು ಮಾತ್ರ ತೋರ್ಸೋಕ್ಕಾಯಿತು. ಆಮೇಲೆ ಊಟ ಮಾಡೋದನ್ನೂ ತೋರ್ಸೋಕ್ಕಾಗಲಿಲ್ಲ ಫ್ರೆಂಡ್, ನನ್ನ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟಿತ್ತು, ತಲೆ ಕೆಟ್ಟೋಗಿತ್ತು, ಯಪ್ಪ ಆಯಿತು ಏನಾಯಿತು ಫೋನ್ಗೆ ಅಂತಂದ್ಬಿಟ್ಟು. ಆಮೇಲೆ ನೋಡಿ ಬರೀ ಮುದ್ದೆ ಹಿಟ್ಟು ಹಾಕೋದು ಅಷ್ಟೇ ತೋರ್ಸೋಕ್ಕಾಗಿದ್ದು, ಮುದ್ದೆ ಕಟ್ಟೋದು ಊಟ ಮಾಡೋದು ಅವೆಲ್ಲ ತೋರ್ಸೋಕ್ಕಾಗಲೇ ಇಲ್ಲ. ಸುಮ್ಮನೆ ಒಂದು ಫೋಟೋ ತಗೊಂಡಿದ್ದೆ. ಆಮೇಲೆ ಮುದ್ದೆದು ಕಾಳ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ರೆಡ್ಡಾಗಿ. Thank you. ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ?